ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ವಿರುದ್ಧ Vijayapura ನಗರ ಶಾಸಕ ಬಸನಗೌಡ ಪಾಟೀಲ್ Yatnal ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಎಂದು ಆರೋಪಿಸಿ ಇಂದು Vijayapura ನಗರದಲ್ಲಿ Yatnal ವಿರುದ್ಧ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಈ ಕಡೆ ನೋಡ್ಬೋದು, ಏನು ಇದು ಅಂಬೇಡ್ಕರ್ ವೃತ್ತ. ಈ ಅಂಬೇಡ್ಕರ್ ವೃತ್ತದಲ್ಲಿ ಏನು ಜಾಯಿಂಟ್ ಆಕ್ಷನ್ ಕಮಿಟಿ Vijayapura ನೇತೃತ್ವದಲ್ಲಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿಭಟನಾರ್ಥವಾಗಿ ಇಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ವೇದಿಕೆ ಸಹ ನಿರ್ಮಾಣವಾಗಿದೆ. ಇದೇ ವೇದಿಕೆಯಲ್ಲಿ ಧರ್ಮಗುರುಗಳು ಮತ್ತು ಮುಸ್ಲಿಂ ಸಮಾಜದ ವಿವಿಧ ಮುಖಂಡರು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಸಹ ಭಾಗಿಯಾಗಲಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಯುವಕರು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ. ಏನು ಕಳೆದ ರಾಮನವಮಿದಂದು ಹುಬ್ಬಳ್ಳಿಯ ಬಾಣಿ ಓಣಿಯಲ್ಲಿ ನಗರ ಶಾಸಕ Yatnal ಅವರು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿದರು. ಇದು ಸರಿಯಲ್ಲ, ನಮ್ಮ ಧರ್ಮಗುರುಗಳ ಬಗ್ಗೆ ಮಾತಾಡೋದು ಸರಿಯಲ್ಲ ಎಂದು ಆರೋಪಿಸಿ ಇದೀಗ Yatnal ವಿರುದ್ಧ ಭಾರೀ ಪ್ರತಿಭಟನೆಗೆ ಇಲ್ಲಿ ಸಜ್ಜಾಗಿದ್ದಾರೆ ಅಂತ ಹೇಳ್ಬೋದು. ಗುಸ್ತಾಕೆ ರಸೂಲ್ ಅಂತ Protest ಅಂತ ಮಾಡ್ತಾ ಇದ್ದಾರೆ. ಗುಸ್ತಾಕೆ ರಸೂಲ್ ಅಂದರೆ ಪ್ರವಾದಿಯವರ ಬಗ್ಗೆ
ನನ್ನ ಬಿಸ್ನೆಸ್ಗೆ ಜಿ ಎಸ್ ಟಿ ನೋಟಿಸ್ ಬಂದಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಮಿಡಿಯೇಟ್ಲಿ ಒಬ್ಬ ಜಿ ಎಸ್ ಟಿ ಎಕ್ಸ್ಪರ್ಟ್ ಹತ್ರ ಮಾತಾಡು. ಎಲ್ಲಿ ಹುಡ್ಕೋದು? Boss Wallah.
Boss Wallah. Be the boss.
ಅವಹೇಳನಕಾರಿಯಾಗಿ ಮಾತನಾಡಿದ್ದಕ್ಕೆ ಅನ್ನೋ ಒಂದು ಅದಕ್ಕೆ ಅರ್ಥ ಬರುತ್ತೆ. ಏನು ಇದ್ರ ಜೊತೆಗೆ ಏನು ಮಾಡ್ತಾ ಇದ್ದಾರೆ ಇವರು, ಕಾಶ್ಮೀರದ ಪಹಲ್ಗಾಮ್ ಕಣಿವೆಯಲ್ಲಿ ನಡೆದ ಉಗ್ರರ ಹೇಕೃತ್ಯ ಖಂಡಿಸಿ ಮೃತಪಟ್ಟ ಇಪ್ಪತ್ತಾರು ಅಮಾಯಕ ಭಾರತೀಯರಿಗೂ ಕೂಡ ಇಲ್ಲಿ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾರೆ. ಒಂದು ಕಡೆ Yatnal ಅವರ ವಿರುದ್ಧ ಹೋರಾಟ ನಡೆದರೆ, ಮತ್ತೊಂದು ಕಡೆ ಪಹಲ್ಗಾಮ್ನಲ್ಲಿ ನಡೆದಂಥ ಹೇಕೃತ್ಯವನ್ನು ಖಂಡಿಸಿ ಅಲ್ಲಿ ಮಾಡಿದಂಥ ಪ್ರವಾಸಿಗರ ಆತ್ಮಕ್ಕೆ ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾರೆ. ಆ ಘಟನೆಯನ್ನು ಕೂಡ ಇಲ್ಲಿ ಖಂಡಿಸ್ತಾರೆ. ಈ ಸದ್ಯ ಇಲ್ಲಿ ನೋಡ್ಬೋದು, ಹಲವಾರು ಸಂಖ್ಯೆಯಲ್ಲಿ ಇಲ್ಲಿ ಮುಸ್ಲಿಂ ಮುಖಂಡರು ಆಗಮಿಸಿದ್ದಾರೆ. ಕೈಗೆ ಕಪ್ಪು ಪಟ್ಟಿಗಳನ್ನು ಧರಿಸೋದ್ರ ಮೂಲಕ ಅವರು ತಮ್ಮ ಆಕ್ರೋಶವನ್ನು ಹೊರಲಾಗ್ತದ ಹಾಕ್ತಾರೆ. ಇನ್ನು ಕೆಲವೇ ಏನು ಸಮಯದಲ್ಲಿ ಬೃಹತ್ ಪ್ರಮಾಣದ ಸಂಖ್ಯೆಯಲ್ಲಿ ಜನರು ಆಗಮಿಸಿ ನಗರ ಶಾಸಕ Yatnal ವಿರುದ್ಧ ಇಲ್ಲಿ ಪ್ರತಿಭಟನೆ ಮಾಡಲಿದ್ದಾರೆ. ಈ ನಿಟ್ಟಿನಲ್ಲಿ ಏನೆಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಅಂತ ಹೇಳಿ ಇಲ್ಲಿ ಸ್ಥಳೀಯ ಮುಖಂಡರನ್ನು ಮಾತಾಡಿಸ್ತೀವಿ. ಯಾವ ರೀತಿ ಹೋರಾಟ ಆಗುತ್ತೆ?
ಇವತ್ತು ಮೊದಲು ನಾವು ಪಹಲ್ಗಾಮ್ದೊಳಗೆ jammu kashmir ದೊಳಗೆ ಆಗಿದ್ದು ಅದರ ಸಲುವಾಗಿ ಎರಡು ನಿಮಿಷ ಮೌನಾಚರಣೆ ಮಾಡ್ತೀವಿ. ಆಮೇಲೆ ನಮ್ಮ ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ಹುಬ್ಬಳ್ಳಿಯಲ್ಲಿ ಪಾಣಿ ಓಣ್ಯಾಗ ನಮ್ಮ ಹುಜೂರ್ ಮೊಹಮ್ಮದ್ ಸಲ್ಲಾ ಸಲಾಂ ಅವ್ರಿಗೆ ಅವನ ಹೇಳಿಕೆ ಅದಕ್ಕೆ ನಾವು ಖಂಡನೆ ಮಾಡಿ ಆ ನಾಲಾಯಕ್ ಎಮ್ ಎಲ್ ಎದು ಬಾಯಿ ಮುಚ್ಚಲಾಕ ನಾವು ಇವತ್ತು ಇಲ್ಲಿ ಎಲ್ಲ ಸಮಾಜವ್ರು ಕೂಡ್ಲಿಕ್ಕತ್ತೀವಿ, ಡಿ ಸಿ ಸಾಹೇಬ್ರು ಮನವಿ ಕೊಡ್ಲಿಕ್ಕತ್ತೀವಿ. ಇದು ಹಿಂಗೆ ಮಾತಾಡೋದು ಚಲೋ ಇಲ್ಲ ಅಂತ ನಾವು ಅವ್ರಿಗೆ ಡಿ ಸಿ ಸಾಹೇಬ್ರಿಗೆ ಎಸ್ ಪಿ ಸಾಹೇಬ್ರಿಗೆ ಮನವಿ ಮಾಡ್ಕೊಲಿಕ್ಕತ್ತೀವಿ.
ಇದು ಮುಖಂಡ ಅಬ್ದುಲ್ ಹಮೀದ್ ಮುಷ್ರಿಫ್ ಅವರ ಮಾತು. ಇನ್ನೊಂದು ಕಡೆ ಮತ್ತಷ್ಟು ಜನರು ಮಾತಾಡಿಸ್ತೀವಿ. Yatnal ಹೇಳಿದ್ದಾರೆ, ಪ್ರತಿಭಟನೆ ಶಾಂತಿಯುತವಾಗಬೇಕು, ಒಂದು ವೇಳೆ ಏನಾದರೂ ಕೃತ್ಯ ಆದರೆ, ಆಸ್ತಿ ಪಾಸ್ತಿ ನಾಶ ಆದರೆ ಹೋರಾಟ ಮಾಡಿದ ಮುಖಂಡರಿಂದಲೇ ಅದನ್ನು ಭರಿಸಬೇಕು ಅನ್ನೋ ಮನವಿಯನ್ನು ಎಸ್ ಪಿ ಅವರು ನೀಡಿದ್ದಾರೆ.
ಇಲ್ಲ, ಕರೆಕ್ಟ್. ಇವ್ರಿಂಥ ಹೇಳಿಕೆಗಳು ದಿವಸ ಕೊಡಲಿ, ಪ್ರವೋಕ್ ಮಾಡಿ ಜನರಿಗೆ ಮನಸ್ಸು ಕೆಡಿಸುವಂಥ, ಬಾಂಧವ್ಯತೆ ಕೆಡಿಸುವಂಥ, ಜಾತ್ಯತೀತ ಕೆಡಿಸುವಂಥ ಇವ್ರ ಹೇಳಿಕೆ ಪ್ರತಿ ದಿವಸ ಕೊಡ್ತಾರೆ. ಈ ಹೇಳಿಕೆ ಕೊಟ್ಟ ನಂತರ ಮತ್ತೆ ಹಿಂಗೆ ಉಲ್ಟಾ ಎಸ್ ಪಿ ಅವ್ರು ಇದು ಮಾಡಬೇಕು. ಮೊದಲು ಇವಂಗೆ ಒಳಗೆ ಹಾಕ್ಲಿ. ನಮ್ಮ ಆಗ್ರಹ ಐತಿ ಕರ್ನಾಟಕ ಸರ್ಕಾರಕ್ಕೆ, Siddaramaiah ಸಾಹೇಬ್ರಿಗೆ. ಈ ಏನು ಹುಚ್ಚ ಎಮ್ ಎಲ್ ಎ ಅದನ್ನಲ್ಲ, ಹುಚ್ಚಾಟಿತ ಎಮ್ ಎಲ್ ಎ, ಇವ್ನಿಗೆ ಒಳಗೆ ಹಾಕ್ಲಿ ಅಂತೇಳಿ ನಾವು ತೀವ್ರವಾಗಿ ಇವನ ಹೇಳಿಕೆಯನ್ನು ಖಂಡಿಸಿ ಶಾಂತಿಯುತವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ. ಇದೇ ಥರ ಇವು ಮಾಡ್ತಾ ಇದ್ದಾನೆ, ಶಾಂತಿ ಕದಡಿಸಾಕ್ತಾನೆ. ನಾವೆಲ್ಲ ಶಾಂತಿ ಪ್ರಿಯರು, ಆದ್ರೆ ಜನ ಹೆಂಗಿರ್ತಾರೆ ಗೊತ್ತಾಗಂಗಿಲ್ಲ. ಇವನಿಗೆ ಒಳಗೆ ಹಾಕಬೇಕು, ಆವಾಗ ಕರ್ನಾಟಕ ಶಾಂತಿ ಇರ್ತದ ಅಂತೇಳಿ ನಾವು ಹೇಳ್ತೀವಿ.
ಇದು ಇವ್ರ ಮತ್ತು ಇದು ಪ್ರತಿಭಟನೆಯ ಒಂದು ಸಿದ್ಧತೆ ಒಂದು ಕಡೆ ಆದರೆ ಭಾರಿ ಸಂಖ್ಯೆಯಲ್ಲಿ ಭದ್ರತೆಯು ಕೂಡ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಎಸ್ ಪಿ ಲಕ್ಷ್ಮಣ್ ನಿಂಬರ್ಗಿ ಅವರ ನೇತೃತ್ವದಲ್ಲಿ ಇಬ್ಬರು ಎಸ್ ಪಿ ಸಹಿತವಾಗಿ ಐನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳನ್ನ ಇಲ್ಲಿ ನಿಯೋಜನೆ ಮಾಡಲಾಗಿದೆ. ಈ ಕಡೆ ನೋಡ್ಬೋದು, ಏನು ವೇದಿಕೆ ಎದುರುಗಡೆ ನೂರಾರು ಸಂಖ್ಯೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಇಲ್ಲಿ ಜಮಾವಣೆಯಾಗಿದ್ದಾರೆ. ಅವರಿಗೆ ಎಲ್ಲೆಲ್ಲಿ ಸಿ ಏನು ಭದ್ರತೆಯನ್ನ ನೀಡಬೇಕು, ಯಾವ ಯಾವ ಸ್ಥಳಗಳಲ್ಲಿ ನಿಲ್ಲಬೇಕು ಅನ್ನುವ ಸೂಚನೆಯನ್ನ ಹಿರಿಯ ಅಧಿಕಾರಿಗಳು ಇಲ್ಲಿ ಸಮಾಲೋಚನೆಯಲ್ಲಿ ತೊಡಗಿದ್ದು ನಮಗೆ ಕಂಡುಬರುತ್ತೆ. ಒಟ್ಟಾರೆಯಾಗಿ ಏನು ಸಿಬ್ಬಂದಿಗಳು ಇಲ್ಲಿ ನೆರೆದಿರೋದು ಕಂಡುಬರುತ್ತೆ. ಐನೂರಕ್ಕೂ ಹೆಚ್ಚು ಸಿಬ್ಬಂದಿಗಳನ್ನ ಇಲ್ಲಿ ನಿಯೋಜನೆ ಮಾಡಲಾಗಿದೆ. ಇದಷ್ಟೇ ಪ್ರತಿಭಟನೆಯ ಸ್ಥಳ ಅಷ್ಟೇ ಅಲ್ಲ, ನಗರದ ಆಯಕಟ್ಟಿನ ಸ್ಥಳಗಳಲ್ಲಿ ಮತ್ತು ಪ್ರಮುಖ ವೃತ್ತಗಳಲ್ಲಿ ಸಹ ಪೊಲೀಸ್ ಸಿಬ್ಬಂದಿಗಳನ್ನ ಇಲ್ಲಿ ನಿಯೋಜನೆ ಮಾಡಲಾಗಿದೆ. ಒಟ್ಟಾರೆಯಾಗಿ ಒಂದ್ ಕಡೆ Yatnal ವಿರುದ್ಧ ವಿರುದ್ಧ ಹೋರಾಟ ನಡೆಯೋದು ಒಂದ್ ಕಡೆ ಆದರೆ ಕಾನೂನು ಸುವ್ಯವಸ್ಥೆಗೆ ಯಾವುದೇ ಧಕ್ಕೆ ಬರದಂತೆ ಪೊಲೀಸ್ ಇಲಾಖೆಯಲ್ಲಿ ಕ್ರಮಗಳನ್ನ ತೆಗೆದುಕೊಳ್ತಾ ಇದೆ. ಕ್ಯಾಮ್ರಾಮನ್ ಶ್ರೀಶೈಲ್ ಜೊತೆ ಅಶೋಕ್ ಅಡಳ್ಳಿ, ಟಿವಿ ನೈನ್, Vijayapura.